ಮೈಸೂರಿನ ಸಿದ್ಧಾರ್ಥನಗರದಿಂದ ಸೋಮವಾರ ಬೆಚ್ಚಿ ಬೀಳಿಸುವ ಕೊಲೆ ಪ್ರಕರಣವೊಂದು ವರದಿಯಾಗಿದೆ. ಹಿರಿಯ ಸ್ವಾಮೀಜಿಯೊಬ್ಬರನ್ನ ಮಠದ ಕೊಠಡಿಯಲ್ಲೇ ಮಾರಕಾಸ್ತ್ರಗಳಿಂದ ಇರಿದು ಕೊಲೆ ಮಾಡಲಾದ ಘಟನೆ ನಡೆದಿದ್ದು, ಹತ್ಯೆಗೀಡಾದ ಸ್ವಾಮೀಜಿಯನ್ನ ಸಿದ್ಧಾರ್ಥನಗರದ ಅನ್ನದಾನೇಶ್ವರ ಮಠದ ತೊಂಬತ್ತು ವಯಸ್ಸಿನ ಶಿವಾನಂದ ಸ್ವಾಮೀಜಿ ಎಂದು ಗುರುತಿಸಲಾಗಿದೆ. ಸ್ವಾಮೀಜಿಯವರ ಭದ್ರತಾ ಸಿಬ್ಬಂದಿ ಸಹಾಯಕನಾಗಿದ್ದ ರವಿ ಎಂಬಾತನೇ ಸ್ವಾಮೀಜಿಯವರನ್ನ ಹತ್ಯೆ ಮಾಡಿದ್ದಾನೆಂದು ಮಠದಲ್ಲಿದ್ದ ಕೆಲವರು ಆರೋಪಿಸಿದ್ದಾರೆ. ಕೊಲೆಗೆ ನಿಖರ ಕಾರಣಗಳು ತಿಳಿದು ಬಂದಿಲ್ಲ. ಆರೋಪಿಯನ್ನ ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕೆಂದು ಮಠದಲ್ಲಿದ್ದವರು ಆಗ್ರಹಿಸಿದ್ದಾರೆ. ಅನ್ನದಾನೇಶ್ವರ ಮಠವು ಸುಮಾರು ಒಂಬತ್ತು ಎಕರೆ ವಿಸ್ತೀರ್ಣದಲ್ಲಿದೆ. ಮೈಸೂರು ರಾಜರು ದಾನವಾಗಿ ನೀಡಿದ್ದ ಈ ಮಠದ ಜಾಗದ ವಿಚಾರವಾಗಿ ಹಲವು ವಿವಾದಗಳಿವೆ. ಕುಡಿದ ಮತ್ತಿನಲ್ಲಿ ಶಿವಾನಂದ ಸ್ವಾಮೀಜಿಯವರನ್ನ ರವಿ ಕೊಲೆ ಮಾಡಿರಬಹುದೆಂದು ಪೊಲೀಸರು ಶಂಕಿಸಿದ್ದಾರೆ. ಹುಲ್ಲು ಕತ್ತರಿಸುವ ಆಯುಧದಲ್ಲಿ ಸ್ವಾಮೀಜಿಯನ್ನ ಕೊಲೆ ಮಾಡಲಾಗಿದೆ. ಮಠಕ್ಕೆ ನಜರ್ಬಾದ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಲ್ಲಿದ್ದ ಸಿಬ್ಬಂದಿಗಳು ಮತ್ತು ಮಠದಲ್ಲಿದ್ದವರಿಂದ ಮಾಹಿತಿ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಈ ಬಗ್ಗೆ ಸ್ಥಳೀಯರು ಹಾಗೂ ಸಂಬಂಧಪಟ್ಟವರು VarthaBharati ಜೊತೆ ಮಾತನಾಡಿದ್ದಾರೆ.
ಪುಟ್ಟಬುದ್ಧಿ ಅಂತ ನಮ್ಮ ಚಿಕ್ಕಪ್ಪ ಆಗ್ಬೇಕವರು, ಶಿವಾನಂದ ಸ್ವಾಮಿಗಳು ಅಂತ.
ಸ್ವಾಮೀಜಿ ಏನಾಗ್ಬೇಕು? ಸ್ವಾಮೀಜಿ ಹೆಸರು?
ಅವರು ಇಲ್ಲೇ ವಾಸ ಇದ್ದಿದ್ದು. ರವಿ ಅನ್ನೋರ್ನ ಇಲ್ಲಿ ಕೆಲ್ಸಕ್ಕೆ ನೋಡ್ಕೊಳ್ಳಿಕ್ಕೆ ಮಡಿಕೊಳ್ಳೋ ಸ್ವಾಮಿಗಳು ನೋಡ್ಕೊಳ್ಳಿಕ್ಕಿಂತ ಬಿಟ್ಟಿದ್ದು. ಅವನಿಗೂ ಅವ್ರ ಹೆಂಡ್ತಿಗೂ ದುಡ್ಡಿನ ಕಾಸು ವಿಷಯದಲ್ಲಿ ಜಗಳ ಆಗಿ ಇವರೆಲ್ಲ ಸ್ವಾಮಿಗಳು ದುಡ್ಡು ಕೇಳಕ್ಕೆ ಹೋಗಿದ್ದಾನೆ. ದುಡ್ಡು ಅವರೇನೋ ಕೊಟ್ಟಿಲ್ಲ. ಆ ಕೋಪಕ್ಕೆ ಇವರು ಕೊಲೆ ಮಾಡಿದ್ದಾನೆ.
ಎಷ್ಟು ಗಂಟೆಲಾಗಿರೋದು?
ಅದು ಬೆಳಗ್ಗೆ ಬೆಳಗ್ಗೆ ಆಗಿರೋದು ಸರ್, ಏಳು ಗಂಟೆಲಿ ಆಗಿರೋದು. ನಿರ್ವಹಣೆ ಅಂತಂದರೆ ಎಲ್ಲ ಪರಿಪೂರ್ಣ ಅವರೇ ಜವಾಬ್ದಾರಿ ಆಗಿತ್ತು. ಎಲ್ಲ ಅವರೇ ನಿರ್ವಹಣೆ ಮಾಡ್ತಿದ್ದವರು. ಹ್ಞೂ ಇದು ಏಳುವರೆ ಎಕರೆ.
ಎಷ್ಟು ಎಕರೆ ಪ್ರಾಪರ್ಟಿ ಇದೆ ಇದು?
ಇಲ್ಲ, ಪೆನ್ಷನ್ ಬಂದಿತ್ತು.
ಸ್ವಾಮಿಗಳಿಗೆ ಪೆನ್ಷನ್ ಬರ್ತೈತಾ?
ಎಷ್ಟು ಬರ್ತಾ ಇತ್ತು?
ಎಷ್ಟು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಮೂವತ್ತೈದರಿಂದ ನಲ್ವತ್ತು ಬರ್ಬೋದು ಅಂತ ಅನಿಸಿಕೆ. ಏನಿಲ್ಲ, ಅವ್ರು ಸ್ವಾಮಿಗಳಾಗಿದ್ರು ಅಷ್ಟೇ, ಅವ್ರಿಗೆ ಸಹ ಪೆನ್ಷನ್ ಬರ್ತಿತ್ತಲ್ಲ, ಇದು ಸಂಬಳ ಬರ್ತಿತ್ತಲ್ವ, ಎಲ್ಲ ನಿರ್ವಹಣೆ ಮಾಡ್ತಿದ್ರು.
ಹಿಂದೇನೋ ಸ್ವಾಮಿಗಳ ಮೇಲೆ ಹಲ್ಲೆ ಆ ಥರ ಆಗಿತ್ತಾ?
ಅವೆಲ್ಲ ಮಾಮೂಲಿ ನಡೀತಲೇ ಇದ್ದು. ಇಲ್ಲಿ ಏನಕ್ಕೆ ಅಂದರೆ ಏನೋ ಅವ್ರು ಬೇಕಾದಂಗೆ ಅವ್ರಿಗೆ ಕೇಳ್ದ ಸೈಟ್ ಕೊಡಬೇಕಾಗಿತ್ತು, ಮಾಡಬೇಕಾಗಿತ್ತು.
ಏನಕ್ಕೆ?
ಇಲ್ಲಿ ದಬ್ಬಾಳಿಕೆ ಮಾಡೋರು, ಇವ್ರದ್ದು ಯಾಕೋ ದಕ್ತಿರ್ಲಿಲ್ಲ. ಹಾಗಾಗಿ ಎಲ್ಲರೂ ಇದು ಮಾಡ್ತಿದ್ರು.
ಎಲ್ಲಿ ಸೈಟು?
ಹಿಂದೆ ಕಡೆ ಸೈಟ್ ಮಾಡಿದ್ದೀವಲ್ಲ, ಅಲ್ಲಿ ಅದು ಐದು ಎಕರೆಗೆ ಮಾಡಿದ್ದೀವಿ.
ಎಷ್ಟು ಎಷ್ಟು ಮಾಡಿದಿರಿ?
ಸರ್, ಈಗ ಮೇಲ್ನೋಟಕ್ಕೆ ಒಬ್ಬ ವ್ಯಕ್ತಿ ಮಾಡಿದ್ದಾನೆ ಅಂತ ಬೆಳಿಗ್ಗೆ ಸಿಕ್ಕಾಕೊಂಡಿದ್ದಾನೆ. ಇಂಟೀರಿಯಲ್ ಏನಿದೆ ನಮ್ಗೆ ಗೊತ್ತಿಲ್ಲ. ಬಟ್ ಅವ್ರ ಮೇಲೆ ಹಿಂದೆನೂ ಕೂಡ ಈ ಮಠದ ಆಸ್ತಿ ಕಬಳಿಸ್ಬೇಕು ಅಂತ ಅನೇಕ ಘಾತಕರುಗಳು ಈ ಆ, ಮಠದ ಅಕ್ಕಪಕ್ಕ ಬಂದು ತೊಂದರೆ ಕೊಡೋದು, ಸ್ವಾಮೀಜಿಗಳ ಮೇಲೆ ಹಲ್ಲೆ ಮಾಡೋಂಥ ವಿಚಾರಗಳೆಲ್ಲ ಆಗಿತ್ತು. ಅದನ್ನು ಕೂಡ ಎಲ್ಲ ರೀತಿಯಲ್ಲೂ ಕೂಡ ನಾವು ಯೋಚನೆ ಮಾಡಿ ಮಾತಾಡ್ಬೇಕಾಗತ್ತೆ. ಈಗ ನಮ್ಮ ಕಣ್ಣು ಮುಂದೆ ಒಬ್ಬ ವ್ಯಕ್ತಿ ಸಿಕ್ಕಾಕೊಂಡಿದ್ದಾನೆ, ಅದನ್ನ ಹಿಡಿದು ಕೊಟ್ಟಿದ್ದಾರೆ.